ನಾವಿವತ್ತು ಅನುಪಮ ಥಿಯೇಟ್ರಲ್ಲಿ ಬಂದಿದ್ದೀವಿ. ಏನಕ್ಕಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ಯಾಕೆ ಜನರು ಥಿಯೇಟ್ರ್ ಕಡೆ ಬರ್ತಾ ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದೀವಿ. ನಾವು ನೋಡಿದ್ವಿ, ಇಲ್ಲಿ ನೀವು ಸುತ್ತ ನೋಡ್ತಿರ್ಬೋದು, ಥಿಯೇಟ್ರೇ ಫುಲ್ಲು ಖಾಲಿ ಹೊಡಿತಾ ಇದೆ. ಸಿನಿಮಾಗಳು ಚೆನ್ನಾಗಿದ್ರೂ ಕೂಡ ಜನರು ಥಿಯೇಟ್ರ್ ಕಡೆ ಬರ್ತಾ ಇಲ್ಲ, ಥಿಯೇಟ್ರ್ ಕಡೆ ಜನರು ಬರ್ತಾ ಇಲ್ಲ ಅಂತ ಶೋ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಇದು ಪ್ರತಿಯೊಬ್ಬರು ಸಿನಿಮಾದಲ್ಲಿ ಎದುರಿಸುವಂಥ ಸಮಸ್ಯೆ ಆಗಿದೆ. ನಾವು ಕೂಡ ಇಲ್ಲಿ ಮಾತಾಡಿಸ್ತಾ ಬಂದಾಗ ಹೀಗೆ ರೀಸೆಂಟಾಗಿ ರಿಲೀಸ್ ಆದಂಥ ಕೆರೆಬೇಟೆ ಚಿತ್ರತಂಡದ ಇವತ್ತು ನಮ್ಮ ಜೊತೆ ಅವರು ಸಿಕ್ಕಿದ್ರು, ಅಕಸ್ಮಾತಾಗಿ ನಮಗೆ ಸಿಕ್ಕಿದ್ರು. ಅವರು ಕೂಡ ಒಂದು ಇದೇ ಸಮಸ್ಯೆ ಎದುರಿಸಿದ್ರು. ಯಾಕಪ್ಪ ಅಂದರೆ ಸಿನಿಮಾ ಒಂದು ಚೆನ್ನಾಗಿದ್ರು ಕೂಡ ಥಿಯೇಟ್ರಿಗೆ ಯಾರು ಜನ ಬರಲಿಲ್ಲ ಸರ್ ಅಂತ ಒಂದು ನೋವನ್ನು ಹೇಳ್ಕೊಂಡಿದ್ರು. ಬನ್ನಿ, ಅವ್ರು ಇವತ್ತು ನಮ್ಮ ಜೊತೆ ಇಲ್ಲೇ ಇದ್ದಾರೆ, ಬನ್ನಿ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಇತ್ತೀಚಿನ ದಿನಗಳಲ್ಲಿ ಒಂದು ಬೆಳವಣಿಗೆ ನೀವು ನೋಡ್ತಿರ್ಬೋದು, ಥಿಯೇಟ್ರ್ ಕಡೆ ಜನರು ಬರ್ತಾ ಇಲ್ಲ, ಒಂದು ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಬಟ್ ಒಳ್ಳೆ ಸಿನಿಮಾ ಬಂದರೂ ಕೂಡ ಜನರು ಬರ್ತಾ ಇಲ್ಲ. ನಿಮ್ಗೆ ಏನು ಅನಿಸುತ್ತೆ ಸರ್ ಈ ಥರ ಆಗ್ತಾ ಇದೆ ಅಂದಾಗ? ನೀವು ಕೂಡ ಒಂದು ಕೆರೆಬೇಟೆ ಸಿನಿಮಾ ಮಾಡಿದ್ರಿ, ನೀವು ಕೂಡ ಈ ಥರದ್ದೊಂದು ನೋವು ಅನುಭವಿಸಿದ್ರಿ, ಏನು ಅನಿಸ್ತು ಸರ್ ನಿಮ್ಗಂತ?
ಸರ್, ಆ್ಯಕ್ಚುಲಿ ನಮ್ಮದು ಹದಿನೈದನೇ ತಾರೀಕು ಮೂವಿ ರಿಲೀಸ್ ಆಯ್ತು ಸರ್, ಮಾರ್ಚ್ ಹದಿನೈದರಾಗೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಒಂದು ಒಳ್ಳೆ ರಿಪೋರ್ಟ್ ಇರೋ ಅಂಥ ಮೂವಿ, ಒಳ್ಳೆ ರಿಪೋರ್ಟು.
ಹೌದು.
ಆಮೇಲೆ ಪ್ರತಿಯೊಬ್ಬರು ನೋಡಿದವ್ರು ಕೂಡ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದೀರಾ, ನೆಕ್ಸ್ಟ್ ಕಾಂತಾರ ಲೆವೆಲ್ ಸಿನಿಮಾ ಮಾಡಿದ್ದೀರಾ, ನೆಕ್ಸ್ಟ್ ದುನಿಯಾ ಲೆವೆಲ್ ಸಿನಿಮಾ ಮಾಡಿದ್ದೀರಾ ಅಂತೇಳಿ ಒಳ್ಳೊಳ್ಳೆ ರಿಪೋರ್ಟ್. ಈಗ ಹೆಂಗೆ ಅಂದರೆ ಹತ್ತು ಜನ ಸಿನಿಮಾ ನೋಡೋಕೆ ಬಂದವರು ಎಂಟು ಜನ ಸೂಪರಾಗಿದೆ ಸಿನಿಮಾ ಅಂತ ಹೇಳಿ ಹೊರಗೋಗೋ ಅಂತ ಸಿನಿಮಾ ಮಾಡಿದ್ವಿ. ಬಟ್ ಜನ ಏನಂತಂದರೆ ನಮ್ಮಲ್ಲಿ ಸಿನಿಮಾ ನೋಡೋಕ್ಕೆ ಫಸ್ಟ್ ಡೇ ಬಂದರು, ನೆಕ್ಸ್ಟ್ ಡೇ ಹಾಗೆ ಬರ್ತಾ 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 ನಮ್ಮಲ್ಲಿ ಕಡಿಮೆ ಆಗ್ತಾ ಬಂತು ಬಿಟ್ಟರೆ ಯಾವುದೂ ಕೂಡ ಇಂಪ್ರೂವ್ಮೆಂಟ್ ಅನ್ನೋದು ಬರಲೇ ಇಲ್ಲ. ಕನ್ನಡ ಸಿನಿಮಾಕ್ಕೆ ಮಾತ್ರ ಈ ಥರ ಯಾಕೆ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ನಮ್ಮ ಜೊತೆಯಲ್ಲೇ ಮೂರು ಸಿನಿಮಾ ರಿಲೀಸ್ ಆದವು, ಮೂರು ಸಿನಿಮಾ ಒಳ್ಳೆ ರಿಪೋರ್ಟ್ ಇರೋ ಅಂಥ ಸಿನಿಮಾಗಳೇ ಅವನು. ಯಾಕೆ ಕನ್ನಡ ಸಿನಿಮಾಕ್ಕೆ ಒಬ್ಬರೂ ಕೂಡ ಬರ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ಎಸ್ಪೆಷಲಿ ಸಿಂಗಲ್ ಸ್ಕ್ರೀನ್ಗಂತೂ ಜನನೇ ಇಲ್ಲ, ಜನನೇ ಬರ್ತಾ ಇಲ್ಲ. ನೋ ಶೋ, ಎಲ್ಲಿ ನೋಡಿದ್ರು ನೀವೇ ಇವತ್ತು ನೋಡ್ತಿದ್ದೀರಾ, ನೋ ಶೋ ಆಗಿದೆ ಇವತ್ತು.
ಹೌದು.
ಬಟ್ ಯಾಕೆ ಈ ಥರ ಆಗ್ತಿದೆ, ಇನ್ನೊಂದು ಆಗ್ತಿದೆ ಅಂತೇಳಿ ಇದಕ್ಕೆ ಜನನೇ ಉತ್ತರ ಕೊಡ್ಬೇಕು ಬಿಟ್ಟರೆ ಒಂದು ಒಳ್ಳೆ ಕನ್ನಡ ಸಿನಿಮಾ ಈಗೇನಂತಾರೆ, ಏ ಸಿನಿಮಾ ಮಾಡಲ್ಲ, ವಾರದಲ್ಲಿ ನಾಲ್ಕು ಸಿನಿಮಾ, ಆರು ಸಿನಿಮಾ, ಹತ್ತು ಸಿನಿಮಾ ರಿಲೀಸ್ ಆಗ್ತವೆ, ಯಾವ ಸಿನಿಮಾ ನೋಡೋದು ನಾವು, ಒಂದು ಸಿನಿಮಾನೂ ಚೆನ್ನಾಗಿಲ್ಲ. ಈಗ ಸಿನಿಮಾ ನೋಡಿದ್ರೆ ತಾನೇ ಚೆನ್ನಾಗೈತೋ ಚೆನ್ನಾಗಿಲ್ವೋ, ಹೇಗೆ ಮಾಡಿದ್ದಾರೆ. ಈಗ ಹೊಸಬ್ರು ಅಂದ ತಕ್ಷಣ ಏ ಏನು ಮಾಡಿದಾನೆ ಬಿಡು, ಅವ್ನದೇನು ಸಿನಿಮಾ ನೋಡೋದು ಬಿಡು, ಅವ್ನದೇನು ಸಿನಿಮಾ ನೋಡೋದು ಬಿಡು ಅಂತಂದ್ರೆ ನೀವು ನೋಡಿದ್ರೆ ತಾನೇ ಗೊತ್ತಾಗೋದು ಅದು ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೇಳಿ. ಈಗ ಎಲ್ಲರ ಸಿನಿಮಾನೂ ನೋಡಿ ಇನ್ನೊಂದು ಅಂತಲ್ಲ, ಒಂದು ಒಳ್ಳೆ ರಿಪೋರ್ಟ್ ಇರೋ ಅಂಥ ಸಿನಿಮಾ ನಾವು ಕೂಡ ಈಗ ಇವತ್ತು ಥರ್ಡ್ ವೀಕ್ ಇದು ಸಿನಿಮಾ ಇನ್ನೂ ಬೆಂಗಳೂರಲ್ಲಿ ರನ್ನಿಂಗ್ ಕೂಡ ಇದೆ. ಯಾರೂ ಬರಲ್ಲ ನೋಡಲ್ಲ ಅಂತ ಅಂದಾಗ ಮನಸ್ಸಿಗೆ ಸಿನಿಮಾ ಚೆನ್ನಾಗಿದೆ ಬರ್ತಾ ಇಲ್ಲ ಅಂದಾಗ ನೋವಾಗ್ತೈತೆ. ಏಯ್ ಸಿನಿಮಾ ಏನು ಮಾಡಿದಿರೋ ಚೆನ್ನಾಗಿಲ್ಲ, ಅದನ್ನೇನು ನೋಡಬೇಕು ಅಂತ ರಿಪೋರ್ಟ್ ಬಂದರೆ ಹೌದು ಬಿಡಪ್ಪ ನಾವು ಮಾಡಿರೋ ಸಿನಿಮಾನೇ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಅದು ಯಾಕೆ ಬರ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ. ನಮ್ಮ ಸಿನಿಮಾ ಒಂದು ಅಂತ ನಾ ಹೇಳ್ತಾ ಇಲ್ಲ. ಆ್ಯಕ್ಚುಲಿ ಈಗ ರಿಲೀಸ್ ಆದಂಥ ರೀಸೆಂಟಾಗಿ ರಿಲೀಸ್ ಆಗಿರೋ ಒಂದು ಏಳೆಂಟು ಸಿನಿಮಾ ಕೂಡ ಒಂದೇ ಸಿನಿಮಾಕ್ಕೆ ಜನ ಬಂದಿಲ್ಲ. ಅದೇ ನೀವು ಬೇರೆ ಭಾಷೆ ಸಿನಿಮಾಕ್ಕೆ ಹೋಗಿ ನೋಡಿ, ಮಾಲ್ಗಳಲ್ಲಿ ಎಲ್ಲಿ ನೋಡು ಹೌಸ್ಫುಲ್ಲು, ಎಲ್ಲಿ ನೋಡ್ರು ಹೌಸ್ಫುಲ್. ಯಾಕೆ ಅನ್ನೋದು ಕನ್ನಡ ಜನನೇ ಹೇಳ್ಬೇಕು ಬಿಟ್ಟರೆ ಬೇರೆ ಯಾರು ಹೇಳೋಕ್ಕಾಗಲ್ಲ ಅಂತ ನನ್ನ ಅನಿಸಿಕೆ ಸರ್.
ಓಕೆ, ಅಂದರೆ ಈ ಬೆಳವಣಿಗೆ ನೋಡ್ತಿದ್ರೆ ನಿಮ್ಗೆ ಏನು ಅನಿಸುತ್ತೆ? ಅಂದರೆ ಕನ್ನಡ ಸಿನಿಮಾ ಮಾತ್ರ ಈ ಥರ ಸಮಸ್ಯೆ ಎದುರಿಸ್ತಿದೆಯಾ ಅಥವಾ ಎಲ್ಲ ಭಾಷೆಗೂ ಈ ಥರ ಸಮಸ್ಯೆ ಆಗ್ತಿದೆಯಾ? ನಾನು ಹೇಳ್ತಾರೆ ಬರೀ ನಮ್ಮ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ಮಾತ್ರ ಐತೆ, ಏನು ಅನಿಸುತ್ತೆ ನಿಮ್ಗೆ ಅಂತ?
ಸರ್, ನಾ ಹೇಳ್ಬೇಕಂತ ಅಂದರೆ ಬೆಂಗಳೂರು ನಮ್ಮ ಕರ್ನಾಟಕದಲ್ಲಿ ಏನಿದೆ ಕನ್ನಡ ಸಿನಿಮಾಕ್ಕೆ ಬೆಲೆ ಇಲ್ಲ ಸರ್. ಕನ್ನಡ ಸಿನಿಮಾಕ್ಕೆ ಮಾತ್ರ ಬೆಲೆ ಇಲ್ಲ ಅಂತ ನಾ ಹೇಳೋದು. ಬೇರೆ ಭಾಷೆ ಸಿನಿಮಾ ನೋಡಿ ಯಾವ ಮಾಲ್ಗಾರ ಹೋಗಿ ನಾವು ನಮ್ಮ ವೀಕೆಂಡ್ ಬಂದರೂ ಸಾಕು, ಕನ್ನಡ ಸಿನಿಮಾ ನಮ್ಮದು ಕಚ್ಕೊಳ್ಳುತ್ತೆ, ನಮ್ದು ಒಳ್ಳೇದಾಗುತ್ತೆ, ನಾಳೆ ಹೌಸ್ಫುಲ್ ಆಗ್ತೈತಿ, ನಾಡ್ದು ಹೌಸ್ಫುಲ್ ಆಗ್ತೈತಿ ಅಂತ ಕನ್ನಡ ಸಿನಿಮಾದವ್ರು ನಿಂತ್ಕೊಂಡು ಕಾಯೋದು. ಬೇರೆ ಸಿನಿಮಾದವ್ರು ವಾರೆಲ್ಲ ಹೌಸ್ಫುಲ್ ಮಾಡ್ಕೊಂಡು ನಾನು ಐವತ್ತು ಕೋಟಿ ಮಾಡಿದೆ, ಇಪ್ಪತ್ತು ಕೋಟಿ ಮಾಡಿದೆ, ಕರ್ನಾಟಕದಾಗ ನಮಗೆ ಒಳ್ಳೆ ಬಿಸ್ನೆಸ್ ಆಯಿತು ಅಂತೇಳಿ ಇಲ್ಲಿಂದ ಬಂದು ದುಡ್ಡು ಬಾಚ್ಕೊಂಡು ಹೋಗೋದು. ನಾವಿಲ್ಲಿ ದುಡ್ಡು ಒಬ್ಬ ಪ್ರೊಡಕ್ಷನ್ನು ಒಂದು ಪ್ರೊಡಕ್ಷನ್ ಮಾಡ್ದವನ ಕಷ್ಟ ಏನಂತ ಹೇಳಿ ಒಬ್ಬ ಪ್ರೊಡ್ಯೂಸರ್ಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ. ಇವತ್ತೊಂದು ಸಿಂಗಲ್ ಸ್ಕ್ರೀನ್ ಇವತ್ತು ನೋಡ್ತಾ ಇದ್ದೀರಾ, ಒಂದೇ ಒಂದು ಜನ ಇಲ್ಲ. ಈ ಸಿಂಗಲ್ ಸ್ಕ್ರೀನ್ ಅವ್ರು ಹೆಂಗೆ ನಡೆಸ್ಬೇಕು? ಇನ್ನೊಂದು ನಾಲ್ಕಾರು ವರ್ಷದೊಳಗೆ ಯಾವ ಸಿಂಗಲ್ ಸ್ಕ್ರೀನು ಇರಲ್ಲ ಅಂತೇಳಿ ನನ್ನ ಒಂದು ಅನುಭವ. ನಾನು ತುಂಬ ಸಿನಿಮಾ ನೋಡಿದ್ದೀನಿ, ಸಿನಿಮಾ ಮಾಡಿರೋದು ಬಿಟ್ಬಿಡಿ, ನಾನು ತುಂಬ ಸಿನಿಮಾ ನೋಡಿದ್ದೀನಿ. ಯಾವ ಸಿನಿಮಾ ಬಂದರೂ ರಿಲೀಸ್ ಆದರೂ ಕೂಡ ನಮ್ಮ ಕನ್ನಡ ಸಿನಿಮಾನ ಬಿಡಲ್ಲ. ಹೋಗಿ ಹೆಂಗಿದೆ, ಒಳ್ಳೆ ಸಿನಿಮಾನೂ ನೋಡ್ತೀವಿ, ಕೆಟ್ಟ ಸಿನಿಮಾನೂ ನೋಡ್ತೀವಿ. ಬಟ್ ಸಿನಿಮಾ ನೋಡೋಕೆ ನಮ್ಮ ಕನ್ನಡದವರೇ ಇಲ್ಲ ಅಂತ ಅಂದಾಗ ಇನ್ಯಾವ ಸಿನಿಮಾ ನೋಡ್ತಾರೆ ಹೇಳಿ? ಈಗ ರೀಸೆಂಟಾಗಿ ರಿಲೀಸ್ ಆದ ಒಂದು ದಿವಸ ಎರಡು ದಿವಸ ಅಷ್ಟೇ. ಯಾವುದೇ ಈಗ ಎಲ್ಲ ದೊಡ್ಡ ಸ್ಟಾರ್ಗಳೇ ಸಿನಿಮಾ ಮಾಡ್ಬೇಕಂದ್ರೆ ಅಂಥವ್ರು ಎಷ್ಟು ಜನ ಇದ್ದಾರೆ ನಮ್ಮ ಕನ್ನಡದಲ್ಲಿ? ಇರೋರು ಒಂದು ಐದಾರು ಜನ ಇರ್ಬೋದಾ ಮ್ಯಾಕ್ಸಿಮಮ್ ಅಂದ್ರೂ. ಬಟ್ ಎಲ್ಲರೂ ಸ್ಟಾರ್ ಸಿನಿಮಾ ನೋಡ್ತೀವಿ ನಾವು ಅಂತಂದ್ರೆ ಹೊಸಬ್ರು ಸ್ಟಾರ್ ಆಗೋದು ಯಾವಾಗ ಅಂತ ನಾನು ಕೇಳೋದು. ಒಬ್ಬ ಹೊಸಬನ್ನ ಬೆಳೆಸಿ ಅವನು ಸ್ಟಾರ್ ಮಾಡಿ, ಸಿನಿಮಾ ಚೆನ್ನಾಗಿದ್ದರೆ ಸ್ಟಾರ್ ಮಾಡಿ, ಇಲ್ಲ ಅಂದರೆ ನೀವು ಸಿನಿಮಾ ಮಾಡಿ ಚೆನ್ನಾಗಿಲ್ಲಯ್ಯ ಅಂತೇಳಿ ಡೈರೆಕ್ಟಾಗಿ ಯಾವುದೋ ಇವತ್ತು ಸೋಷಿಯಲ್ ಮೀಡಿಯಾ ತುಂಬ ಇದ್ದಾವೆ. ಈಗೇನು ಟಿ ವಿ ಚಾನಲ್ಲೇ ಆಗಬೇಕು ಅನ್ನೋದಿಲ್ಲ. ನಂದು ಫೇಸ್ಬುಕ್ ಐತಿ, ಇನ್ಸ್ಟಾಗ್ರಾಮ್ ಐತಿ, ಅದರಲ್ಲಿ ಉಗಿರಿ ಫೋ ನೀವು ಒಂದು ವೀಡಿಯೋ ಮಾಡಿ ಉಗಿದು ಬೋದಲ್ಲ ಸಿನಿಮಾ ಚೆನ್ನಾಗಿಲ್ಲ ಅಂಥೇಳಿ ಅಲ್ವಾ? ನಾ ಕೇಳೋದು ತಪ್ಪೇನಾರಿದ್ರೆ ಹೇಳಿ. ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಇಂಥ ಸಿನಿಮಾ ಚೆನ್ನಾಗಿಲ್ಲರಯ್ಯ ಯಾಕ್ರಯ್ಯ ಇಂಥ ಸಿನಿಮಾ ಮಾಡ್ತೀರಂತ ಉಗಿಬೇಕು. ಸಿನಿಮಾ ಚೆನ್ನಾಗಿದ್ದವಾಗ ಬೆಂಬಲ ಮಾಡಬೇಕು, ಬರಬೇಕು, ಸಿನಿಮಾ ನೋಡಬೇಕು. ಏನು ಇಲ್ಲೇನು ನಾವೇನು ಮಾಲ್ಗೆ ಹಾಕಿ ಮುನ್ನೂರು ನಾನ್ನೂರು ರೂಪಾಯಿ ಒಂದು ಟಿಕೆಟ್ ತಗೊಂಡು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಪಾಪ್ಕಾರ್ನ್ ತಾಳ್ರಿ ಇನ್ನೊಂದು ಅಂತ ಯಾರು ಕೇಳ್ತಾ ಇದೀವಾ? ಏನೂ ಇಲ್ಲ. ಸಿಂಗಲ್ ಸ್ಕ್ರೀನ ನೂರು ನೂರಿಪ್ಪತ್ತು ರೂಪಾಯಿ ಒಂದು ಟಿಕೆಟ್, ಅದನ್ನು ತಗೊಂಡು ಕೂಡ ಇವತ್ತು ನಮ್ಮ ಕೈಲಿ ನೋಡೋಕ್ಕಾಗಿಲ್ಲ ಅಂತ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಥರ ಕನ್ನಡ ಇಂಡಸ್ಟ್ರಿ ಉಳಿತೈತಿ ಅನ್ನೋದು ಯಾವ ನಂಬಿಕೆನೂ ನಮಗಿಲ್ಲ ಸರ್.
ಅಂದರೆ ನಾನು ಇವತ್ತು ವಿಸಿಟ್ ಮಾಡಿದ್ದು ಏನಂದರೆ ಥಿಯೇಟ್ರ್ ಕಡೆ ಯಾವ ಥರ ರೆಸ್ಪಾನ್ಸ್ ಇದೆ, ಜನರು ಯಾಕೆ ಬರ್ತಾ ಇಲ್ಲ ಅಂತ ಕೇಳೋಣ ಅಂತ ಬಂದಿದ್ದು. ನೀವು ಹೇಳ್ತಾ ಇದ್ರಿ ನನ್ನ ಸಿನಿಮಾಗೆ ಮಾತ್ರ ಬಂದಿಲ್ಲ, ಈ ಮಿಕ್ಕಿದ ಸಿನಿಮಾಗವ್ರು ಬರ್ತಾರಾ ಇಲ್ವಾ ಅಂತ ನೋಡೋಣ ಅಂತ ನೀವು ಬಂದ್ರಿ ಅಂತ ಹೇಳ್ತಕ್ಕ ನಿಮ್ಮ ಸಿನಿಮಾಗೂ ಜನರು ಬಂದಿಲ್ಲ, ಬಟ್ ಇವಾಗೂ ಜನರು ಬರ್ತಾ ಇಲ್ಲ, ಬೇರೆ ಸಿನಿಮಾಕ್ಕೂ ಬರ್ತಾ ಇಲ್ಲ. ಇವಾಗ ನಿಮ್ಗೆ ಏನು ಅನಿಸ್ತು ಅಂತ ಈ ನೋಡಿದಾಗ?
ಸರ್, ಒಳ್ಳೆ ರಿಪೋರ್ಟ್ ಇದ್ದ ಸಿನಿಮಾಕ್ಕೂ ಬಂದಿಲ್ಲ. ಆಮೇಲೆ ಇನ್ನೂ ಸಿನಿಮಾ ಬೇರೆ ಬೇರೆ ಸಿನಿಮಾಗಳು ಚೆನ್ನಾಗಿದ್ದಾವೆ ನೋಡೋಣ ಅಂತ ಅಂದ್ರೂ ಬಂದಿಲ್ಲ. ನಾನಿವತ್ತು ಆ್ಯಕ್ಚುಲಿ ಬಂದಿರೋದು, ನಾನು ಇಲ್ಲಿ ಆ್ಯಕ್ಚುಲಿ ಸಂತೋಷು ಸ್ವಪ್ನ ಒಂದು ವಿಸಿಟ್ ಮಾಡಿ ಹೋಗೋಣ ಹಿಂಗೆ ಅಂತೇಳೇ ಬಂದಿದ್ದು. ಬಟ್ ಇಲ್ಲಿ ಬಂದು ನೋಡಿದಾಗ ಇಲ್ಲೂ ಕೂಡ ನೋ ಶೋ, ಅಲ್ಲೂ ಕೂಡ ಜನ ಕಡಿಮೆ, ಎಲ್ಲೂ ಜನ ಇಲ್ಲ. ಅದೇ ನೀವು ಬೇರೆ ಭಾಷೆ ಸಿನಿಮಾಕ್ಕೆ ನೋಡಿ ಎಲ್ಲ ಕಡೆ ಜನ ಇದ್ದಾರೆ. ಇದು ವೀಕೆಂಡಾಗಾದರೆ ನಡೆಯುತ್ತೆ. ವೀಕೆಂಡ್ ಆಗಿಲ್ಲ, ನಾವು ಇನ್ನೂ ವೀಕ್ ಆಫಲ್ಲಿ ಇನ್ನೂ ವೀಕ್ ಮಿಡ್ಲಲ್ಲೇ ಇದ್ದಾಗ ಈ ಥರ ಆಗೈತಿ ಅಂದರೆ ಅದು ಯಾವ ಥರ ಹೇಳ್ಬೇಕಂತ ನಮಗೆ ಗೊತ್ತಾಗಲ್ಲ ಸರ್.
ನಿಮ್ಮ ಪ್ರಕಾರ ಇವಾಗ ಏನು ಅನಿಸುತ್ತೆ, ಹೊಸಬ್ರೆಲ್ಲ ಬೆಳೆಯೋದು ಎಷ್ಟು ಕಷ್ಟ ಇದೆ ಈ ಸಿಚುವೇಷನಲ್ಲಿ? ಇವಾಗ ಆಗ್ತಿರುವಂಥ ಬೆಳವಣಿಗೆಯಲ್ಲಿ ಹೊಸಬ್ರು ಬೆಳೆಯೋದು ಕಷ್ಟನಾ ಅಥವಾ ಈಸಿನಾ, ಏನು ಅನಿಸುತ್ತೆ ಅಂತ ನಿಮಗೆ?
ಸರ್, ನಾನು ಹೇಳೋದು ಹೊಸೊಬ್ರು ಬೆಳೆಯೋದು ತುಂಬ ಕಷ್ಟ ಸರ್. ಅಷ್ಟು ಈಸಿ ಕೆಲಸ ಇಲ್ಲೇ ಇಲ್ಲ. ಯಾಕಾಗಿ ಅಂತಂದರೆ ನಾವು ಏನೋ ಕನಸಿಟ್ಕೊಂಡು ವರ್ಷಗಟ್ಟಲೆ ಸಿನಿಮಾ ಮಾಡಿರ್ತಾರೆ ಸರ್. ನಾವೀಗ ಒಂದು ದಿವಸಕ್ಕೆ ಒಂದು ನಿಮಿಷಕ್ಕೆ ಏಯ್ ಸಿನಿಮಾ ಚೆನ್ನಾಗಿಲ್ಲಪ್ಪ, ಹಂಗಿದೆಯಪ್ಪ ಸಿನಿಮಾ, ಏನು ಸಿನಿಮಾ ಮಾಡೋಣ್ರಿ ಅಂತ ಹೇಳೋ ಅಷ್ಟು, ಒಂದು ಮಾತಲ್ಲಿ ಹೇಳೋ ಅಷ್ಟು ಈಸಿ ಅಲ್ಲ ಸಿನಿಮಾ ಮಾಡೋದು. ಯಾಕೆಂದ್ರೆ ಅದ್ರ ಹಿಂದ್ಗಡೆ ದುಡ್ಡು ಹಾಕೋದ್ರಿಂದ ಹಿಡಿದು ಕೆಲಸ ಮಾಡಿಸೋದ್ರಿಂದ ಹಿಡಿದು ಪ್ರತಿ ಒಂದೊಂದು ಸೆಂಟೆನ್ಸ್ ಕೂಡ ಒಂದೊಂದು ಸಿನಿಮಾದಲ್ಲಿ ಅಷ್ಟು ಡೆಡಿಕೇಟಿವ್ ಆಗಿ ವರ್ಕ್ ಮಾಡಿರ್ತಾರೆ. ಒಂದು ಸಿನಿಮಾ ನಾವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀವಿ ಅಂದರೆ ಅದು ಅಷ್ಟು ಈಸಿಯಾಗಿ ಬಂದಿರೋ ಅಂಥದ್ದಲ್ಲ, ಅದ್ರ ಹಿಂದ್ಗಡೆ ವರ್ಷಗಟ್ಟಲೆ ಶ್ರಮ ಹಾಕಿರ್ತಾರೆ ಅವರು. ಆಮೇಲೆ ಒಬ್ಬ ಹೀರೋ ಆಗಿರ್ಬೋದು, ಹೀರೋ ಕೂಡ ಅವ್ರ ಬಾಡಿ ಬಿಲ್ಡ್ ಮಾಡಬೇಕು, ಆಮೇಲೆ ಅವ್ರ ಫೇಸು ಇನ್ನೊಂದು, ಯಾಕೆಂದ್ರೆ ನಾಲ್ಕು ಜನ ಒಪ್ಕೊಂಬೇಕು ಒಬ್ಬ ಹೀರೋ ಅಂತೇಳಿ ಅಂದರೆ ಅದ್ರ ಹಿಂದ್ಗಡೆ ತುಂಬ ಅವರು ಡೆಡಿಕೇಶನ್ ಮಾಡಿರ್ತಾರೆ. ಹಾಗಿರ್ಬೇಕಾದ್ರೆ ಹೊಸ ಹೀರೋ ತುಂಬ ಕಷ್ಟ ಐತಿ. ಬಟ್ ಇದೇ ಥರ ಆಯಿತು ಅಂದರೆ ಸೂಪರ್ ಸ್ಟಾರ್ಸ್ ಯಾರಿದ್ದಾರೆ ಅವ್ರ ಸಿನಿಮಾಗೆ ಕೂಡ ನಾಳೆ ಪೆಟ್ಟು ಬೀಳುತ್ತೆ ಅಂತೇಳಿ ನನಗೆ ಅನಿಸ್ತಾ ಐತಿ. ಯಾಕಾಗಿ ಅಂತಂದರೆ ಹೊಸ ಹೀರೋಗಳಿಗೂ ಯಾರೂ ಜನ ಬರ್ತಾಯಿಲ್ಲ, ನೆಕ್ಸ್ಟ್ ದೊಡ್ಡ ದೊಡ್ಡ ಸ್ಟಾರ್ ಹೀರೋಗಳಿಗೂ ಯಾರೋ ಬರ್ತಾರೆ ಅನ್ನೋ ನಂಬಿಕೆ ಕೂಡ ಇವತ್ತಿನ ದಿನ ಈ ಥಿಯೇಟ್ರು ಇನ್ನೊಂದು ನೋಡಿದಾಗ ಆ ನಂಬಿಕೆನೂ ಸತ್ತೋದಂಗೆ ಅನಿಸ್ತಾ ಇದೆ.
ಅಂದರೆ ಇವಾಗ ಏನಾಗ್ತಿದೆ ಅಂದರೆ, ಎಲ್ಲ ಸಿನಿಮಾಗೂ ಜನ ಬರ್ತಿಲ್ಲ ಅಂದಾಗ ಜನರಿಗೆ ಸಿನಿಮಾ ನೋಡೋ ಇಂಟ್ರೆಸ್ಟ್ ಏನಾದರೂ ಹೋಗಿದೆಯಾ, ಆ ಥರದ್ದು ಏನಾದರೂ ಅನಿಸುತ್ತಾ, ಅಥವಾ ಇನ್ನೂ ಯಾವ ಥರ ಸಿನಿಮಾ ಕೊಡ್ಬೇಕು ಜನರಿಗೆ ಅಂತ ನಿಮ್ಗೆ ಅನಿಸುತ್ತೆ ಅಂತ?
ಸರ್, ಜನಗಳಿಗೆ ಸಿನಿಮಾ ನೋಡೋ ಇಂಟ್ರೆಸ್ಟ್ ಏನು ಹೋಗಿಲ್ಲ ಸರ್. ಸಿನಿಮಾ ನೋಡೋ ಇಂಟ್ರೆಸ್ಟು ತುಂಬ ಐತಿ, ಬಟ್ ನಮ್ಮ ಭಾಷೆ ಸಿನಿಮಾ ನೋಡೋ ಇಂಟ್ರೆಸ್ಟ್ ಇಲ್ಲ. ಈಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಓ ನಾನೀಗ ಹಿಂದಿ ಸಿನಿಮಾ ನೋಡ್ಕೊಂಬಂದೆ, ನಾನೊಂದು ಮಲಯಾಳಂ ಸಿನಿಮಾ ನೋಡ್ಕೊಂಬಂದೆ ಅಂದರೆ ಇವನಿಗೆ ಆ ಭಾಷೆ ಬರ್ತೈತಿ ಅಂತೇಳಿ ಬೇರೆಯವ್ರು ತಿಳ್ಕೊಂಡ್ಲಿ, ಅವ್ನಿಗೆ ಬರ್ತಿತ್ತೋ ಬರಲ್ಲ ಗೊತ್ತಿಲ್ಲ. ನಾ ಹೇಳೋದು ಒಂದು ಕನ್ನಡ ಸಿನಿಮಾ ನೋಡ್ಕೊಂಬಂದೆ ಅಂದರೆ ಎಲ್ಲಿ ನಾವು ಚೀಪ್ ಅನ್ನಿಸ್ತಾರೇನೋ. ಈಗ ಅಂತಾರೆ, ಇಷ್ಟೆಲ್ಲ ಮಾತಾಡ್ತಿರಲ್ಲಯ್ಯ ನೀವು, ಕನ್ನಡ ಸಿನಿಮಾ ಒಳ್ಳೇದು ಮಾಡಿರಿ ಆಮೇಲೆ ನೋಡ್ತೀವಂತೆ. ಒಳ್ಳೇದು ಮಾಡಿದ್ದೀವಿ ಅಂತ ಅಂದರೆ ನೀವು ಬಂದು ನೋಡಿದ್ರೆ ತಾನೇ ಅದು ಒಳ್ಳೇದೋ ಕೆಟ್ಟದ್ದು ಅಂತ ಗೊತ್ತಾಗೋದು, ಇಲ್ಲ ಅಂದರೆ ಹೆಂಗೆ ಗೊತ್ತಾಗ್ತೈತಿ? ಹಂಗಿರ್ಬೇಕಾದ್ರೆ ನನ್ನ ಲೆಕ್ಕದಲ್ಲಿ ಏನು ಕನ್ನಡ ಸಿನಿಮಾ ಒಂದನ್ನೇ ನೋಡ್ತಿಲ್ಲ ಸರ್, ಬೇರೆ ಎಲ್ಲ ಸಿನಿಮಾನೂ ನೋಡ್ತಾರೆ ಇವರು. ಕನ್ನಡ ಸಿನಿಮಾ ಬಂದು ಯಾರೋ ಒಬ್ಬ ಕನ್ನಡ ಹೀರೋದೊಂದು ಸಿನಿಮಾ ರಿಲೀಸ್ ಆಯಿತು ಅಂದರೆ ಏ ಬಿಡು ಅವ್ರೇನು ಸಿನಿಮಾ ಮಾಡ್ಯಾರ, ಏ ಒಟ್ಟು ಯಾವುದೋ ದುಡ್ಡಿತ್ತನೋ ಮಾಡಿದ್ದಾರೆ, ಎಲ್ಲೋ ದುಡ್ಡಿತ್ತನೋ ಮಾಡಿದ್ದಾರೆ, ಯಾವುದೋ ಪುಕ್ಷಟೆ ದುಡ್ಡು ಇರ್ಬೇಕು ಮಾಡಿದ್ದಾರೆ ಅನ್ನೋ ರೇಂಜಿಗೆ ಇವ್ರುಗಳು ಮಾತಾಡ್ತಾರೆ. ಬಟ್ ನಾವು ಯಾರನ್ನೂ ದೂಷಣೆ ಮಾಡೋದು ತಪ್ಪು ಸರ್. ಅವ್ರವ್ರು ಇಷ್ಟ ಬರಬೇಕು, ಇಷ್ಟ ಬಂದ ತಕ್ಷಣ ಸಿನಿಮಾಗೆ ಬರಬೇಕು. ಬಟ್ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ರಿಪೋರ್ಟ್ ಇದ್ದ ಸಿನಿಮಾಗಳಿಗೆ ಬಂದಿಲ್ಲ ಅಂತಂದಾಗ ಸಹಜವಾಗಿ ಸಿನಿಮಾ ಮಾಡಿದವರಿಗೆ ನೋವಾಗೋದು ಅದು ಮಾಮೂಲು ಸರ್, ಏನೂ ಮಾಡೋಕ್ಕೆ ಬರೋಲ್ಲ.
ಅಂದರೆ ಇವಾಗ ಏನಾಯ್ತು ಗೊತ್ತಾ, ಅಂದರೆ ಸರಿಯಾಗಿದೆ, ಎಲ್ಲ ಓಕೆ ಆಗಿದೆ, ಜನರು ಬರ್ತಾರೆ. ಇನ್ನೂ ಬರಬೇಕಂದ್ರೆ ಏನು ಮಾಡಬೇಕು? ಥಿಯೇಟ್ರಿಗೆ ಜನರು ಬರಬೇಕಂದ್ರೆ ಏನು ಮಾಡಬೇಕು ಅಂತ?
ಸರ್, ಥಿಯೇಟ್ರ್ ಜನಕ್ಕೆ ಬರಬೇಕು ಅಂತಂದರೆ ಏನು ಮಾಡೋದಂತ ನಮಗೂ ಗೊತ್ತಿಲ್ಲ ಸರ್. ನಾವು ತುಂಬ ಪ್ರಯತ್ನ ಪಟ್ವಿ. ನಮ್ಮ ಸಿನಿಮಾಕ್ಕೂ ನೀವು ನೋಡ್ದಂಗೆ ಎಲ್ಲ ಸೋಷಿಯಲ್ ಮೀಡ್ಯಾದವ್ರು ಇರ್ಬೋದು, ಪೇಪರ್ ಮೀಡ್ಯಾದವ್ರು ಇರ್ಬೋದು, ಆಮೇಲೆ ನಮ್ಮ ಟಿ ವಿ ಚಾನಲ್ ಮೀಡ್ಯಾದವ್ರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಅವರು ತು ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂತಂದರೆ, ಏ ನಿಮ್ಗೆ ಹಾಕ್ತೀವಿ ಬಿಡ್ರಿ, ನಿಮ್ಗೆ ಮಾಡ್ಕೊಡ್ತೀವಿ ರೀ ಪ್ರೋಗ್ರಾಮು ಅಂತೇಳಿ ಪ್ರತಿಯೊಬ್ಬರು ಕೂಡ ನಮಗೊಂದು ಚಿಕ್ಕ ಪೋಸ್ಟ್ ಮಾಡೋದ್ರಿಂದ ಹಿಡಿದು ವೀಡಿಯೋ ಮಾಡೋದ್ರಿಂದ ಹಿಡಿದು ಪ್ರತಿ channel, paper, T V channel ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಎಲ್ಲ ಸ್ಟಾರ್ಸು, ನಮ್ಮ ಸಿನಿಮಾ ಇಂಡಸ್ಟ್ರಿಯವ್ರು ಏನಿದ್ದಾರೆ ಎಲ್ಲ ಸ್ಟಾರ್ಸ್ ಆಗಿರ್ಬೋದು, ಬೇರೆ ಬೇರೆ ಡೈರೆಕ್ಟ್ರುಗಳಾಗಿರ್ಬೋದು, ಆಮೇಲೆ ಲಿರಿಕ್ ರೈಟ್ರ್ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟ್ರ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಏನು ಕನ್ನಡ ಇಂಡಸ್ಟ್ರಿಯವ್ರು ಏನಿದ್ದಾರೆ ನಮ್ಮ ಕೆರೆಬೇಟೆ ಸಿನಿಮಾಕ್ಕೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಜನ ಸಪೋರ್ಟ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಯಾವ ಥರ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ಅನ್ನೋದು ನೋಡ್ಬೇಕು ಅಂದ್ರೆ ನಮ್ಗೆ ಗೊತ್ತಿಲ್ಲ ಸರ್. ನಾವು ಇನ್ನೇನಾರು ತಮಿಳು, ತೆಲುಗು, ಮಲಯಾಳಮ್ಮು ಆ ಥರ ಸಿನಿಮಾಗಳನ್ನೇ ಮಾಡ್ಬೇಕು ಅಂತ ಅನ್ನಿಸ್ತೈತೆ ನಂಗೆ.
ಇದೇ ಸಿನಿಮಾ ಭಾಷೆ ಬೇರೆ ಆಗಿದ್ರೆ ಚೆನ್ನಾಗಿರ್ತಿತ್ತು.
ಭಾಷೆ ಬೇರೆ ಆಗಿ ಬೇರೆ ಒಂದು ಸ್ಟೇಟಿಂದ ರಿಲೀಸ್ ಆಗಿದ್ದರೆ ಅಲ್ಲೇದೊಂದು ಸಿನಿಮಾ ಅಂತೆ, ಹಿಂಗಂತೆ, ಈ ಥರ ಹಳ್ಳಿ ಕಲ್ಚರ್ ಸಿನಿಮಾ ಅಂತೆ ಅಂತ ಅಂದಿದ್ರೆ ಜನ ಇವತ್ತು ಹೋಗಿ ನೋಡಿರೋರು ಏನೋ. ನಮ್ಮ ಭಾಷೆಯಲ್ಲಿರೋದಕ್ಕೆ ನೋಡಿಲ್ಲ ಅಂತೇಳಿ ನಂಗೆ ಅನ್ನಿಸ್ತೈತೆ. ಹಂಗಂತೇಳಿ ನಮ್ಮ ಭಾಷೆ ಮೇಲೆ ನಮ್ಗೆ ಗೌರವ ಇಲ್ಲ ಅಂತಲ್ಲ, ಬೇಕಾದಷ್ಟು ಬೆಟ್ಟದಷ್ಟು ಗೌರವ ಐತೆ. ನಾವು ಕನ್ನಡ ಮೀಡಿಯಮಲ್ಲೇ ಓದಿರೋದು. ನಾವು ಇವತ್ತು ಕನ್ನಡ ಬಿಟ್ಟರೆ ಬೇರೆ ಲ್ಯಾಂಗ್ವೇಜ್ ಅಷ್ಟು ಈಸಿಯಾಗಿ ನಮ್ಗೆ ಬರೋದು ಇಲ್ಲ, ಹೋಗಿ ನೋಡೋದು ಇಲ್ಲ ನಾವು. ಹಂಗಿದ್ದಾಗ ಇನ್ಯಾವ ಥರ ಕನ್ನಡ ಸಿನಿಮಾ ಮಾಡಬೇಕು ಅನ್ನೋದನ್ನು ಅವ್ರಿಗೆ ಹೇಳ್ಬೇಕು ಬಿಟ್ಟರೆ, ಯಾರು ಪ್ರೇಕ್ಷಕರೇ ಹೇಳ್ಬೇಕು ಬಿಟ್ಟರೆ ನಮ್ಗೆ ಅದ್ರ ಬಗ್ಗೆ ಯಾವುದೂ ಗೊತ್ತಿಲ್ಲ ಸರ್.
ಅಂದರೆ ಥಿಯೇಟ್ರ್ ಕಡೆ ಎಲ್ಲ ನಾವು ವಿಸಿಟ್ ಮಾಡ್ತಾ ಹೋದ್ವಿ. ಥಿಯೇಟ್ರ್ ಅವ್ರು ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ಈ ಸಿನಿಮಾ ಚೆನ್ನಾಗಿದ್ದಿತ್ತು ಬಟ್ ಜನರು ಬರಲಿಲ್ಲ. ಫಾರ್ ಎಕ್ಸಾಂಪಲ್ ನಿಮ್ಮ ಸಿನಿಮಾನೂ ಕೂಡ ಹೇಳಿದರು, ಪ್ರತಿಯೊಂದು ಸಿನಿಮಾನೂ ಹೇಳಿದರು, ಸಿನಿಮಾ ಚೆನ್ನಾಗಿತ್ತು ಬಟ್ ಜನರು ಬರಲಿಲ್ಲ, ಜನರು ಬರಲಿಲ್ಲ ಅಂದರು. ನಿಮ್ಗೆ ಹಾಗೆ ಹೇಳಿದಾಗ ನಿಮ್ಗೆ ಏನು ಅನಿಸ್ತು? ಅಂದರೆ ಬೇಜಾರಾಯ್ತಾ ಅಥವಾ ಈ ಥರದ್ದು ಏನಾದ್ರು ಇನ್ನು ಸಿನಿಮಾನೇ ಬೇಡಪ್ಪ, ಮಾಡೋದೇ ಬೇಡಪ್ಪ, ಏನು ಮಾಡೋದು, ಆ ಥರದ್ದು ಏನಾದರೂ ಅನಿಸಿತ್ತಾ ಅಂತ ನಿಮಗೆ?
ಸರ್, ಪ್ರತಿ ಥಿಯೇಟ್ರು ನಾವೇನೀಗ ರಿಲೀಸ್ ಮಾಡಿದ್ವಿ, ಪ್ರತಿ ಥಿಯೇಟ್ರವರು ಕೂಡ ಸಿನಿಮಾ ತುಂಬ ಚೆನ್ನಾಗಿದೆ ಸರ್, ಒಳ್ಳೆ ರಿಪೋರ್ಟ್ ಇದೆ ಸಿನಿಮಾ, ಬಿಡಬೇಡಿ, ಈ ವಾರ ಅಲ್ಲ ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ಸಿನಿಮಾ ಚೆನ್ನಾಗುತ್ತೆ, ಜನ ಬರ್ತಾರೆ ಅಂತೇಳಿ ಇವತ್ತು ಮೂರನೇ ವೀಕು, ಇವತ್ತು ಮೂರನೇ ವೀಕ್ ಆದ್ರೂ ನಮಗೇನು ಜನ ಬಂದಿಲ್ಲ. ಹಂಗಂತ ಆ ನಿರೀಕ್ಷೆ ಇನ್ನೂ ದೊಡ್ಡ ಮಟ್ಟದ ಹಿಟ್ಟಾಗುತ್ತೆ, ಸಿನಿಮಾಗೆ ಜನ ಬರ್ತಾರೆ, ಆ ನಿರೀಕ್ಷೆ ಕೂಡ ಏನು ನಮ್ಮಲ್ಲಿ ಅದಿಲ್ಲ, ಹೋಯ್ತು ಅದು ನಿರೀಕ್ಷೆ. ಹಂಗಿದ್ದಾಗ ಇನ್ನು ಯಾವ ಲೆಕ್ಕಕ್ಕೆ ಅಂತಂದರೆ ಸಿನಿಮಾ ಈಗ ಯಾರೂ ಚೆನ್ನಾಗಿಲ್ಲ ಅಂತ ಅಂದರೆ, ಏ ಸಿನಿಮಾ ಬೇಡ ಚೆನ್ನಾಗಿಲ್ಲ, ನಾವು ಒಳ್ಳೆ ಸಿನಿಮಾ ಮಾಡಿಲ್ಲ ಬಿಡು, ಜನ ಇನ್ನೇನು ನೋಡ್ತಾರೆ ಸಾಕು ಅಂತೇಳಿ ಅನ್ಬೋದು. ಪ್ರತಿಯೊಬ್ಬ ಸಿನಿಮಾ ನೋಡ್ದನ್ ಕೂಡ ನಾ ಹೇಳಿದ್ನಲ್ಲ ಸರ್, ಹತ್ತು ಜನ ಸಿನಿಮಾ ನೋಡಿದ್ರೆ ಎಂಟು ಜನ ಸೂಪರಾಗಿದೆ ಸರ್ ಸಿನಿಮಾ ಅಂತೇಳಿ ಅಳ್ತಾ ಹೋಗಿದ್ದಾರೆ. ಬಟ್ ಹಂಗಿದ್ದಾಗೂ ಇವ್ರು ಸಿನಿಮಾ ನೋಡೋಕೆ ಬಂದಿಲ್ಲ ಇನ್ನೊಂದು ಅಂದ್ರೆ ಅದು ಯಾವ ಥರ ನೆಕ್ಸ್ಟ್ ಸಿನಿಮಾ ಮಾಡ್ಬೇಕು ಇವ್ರಿಗೆ ಅಂತ ನಮಗೆ ಅರ್ಥ ಆಗ್ತಿಲ್ಲ. ಅಥವಾ ಕನ್ನಡ ಇಂಡಸ್ಟ್ರಿಗೆ ಇನ್ನು ಸಿನಿಮಾ ಮಾಡೋದೇ ವೇಸ್ಟು ಅನ್ನೋ ಲೆಕ್ಕಕ್ಕೆ ಅನಿಸ್ತೈತೆ
ಏನು ಹೇಳೋಕೆ ಇಷ್ಟಪಡ್ತೀರಾ ಅಂತ ಈ ಬೆಳವಣಿಗೆ ಎಲ್ಲ ನೋಡ್ತಿದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಾ ಅಂತ ನೀವು?
ಸರ್, ನಾನು ಹೇಳೋದಿಷ್ಟೇ, ಸಿನಿಮಾ ಒಂದು ಒಳ್ಳೆ ಚೆನ್ನಾಗಿದೆ, ರಿಪೋರ್ಟ್ ಇದೆ ಅಂತ ಸಿನಿಮಾನ ದಯವಿಟ್ಟು ಕೈ ಬಿಡಬೇಡಿ. ನಮ್ಮ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಬರಲಿ ಕನ್ನಡ, ಒಂದು ಒಳ್ಳೆ ರಿಪೋರ್ಟ್ ಇದೆ ಅಂತ ಅಂದಾಗ ಅವ್ನು ಸಣ್ಣವನು ದೊಡ್ಡವನು ಸ್ಟಾರು ಆ ಥರ ನೋಡೋಕೆ ಹೋಗ್ಬೇಡಿ. ಒಳ್ಳೆ ಸಿನಿಮಾ ಅಂತ ಅಂದಾಗ ನೋಡಿ ನೋಡಿ ಚೆನ್ನಾಗಿದ್ದರೆ ಸಪೋರ್ಟ್ ಮಾಡಿ, ನಾಲ್ಕಾರು ಜನಕ್ಕೆ ಹೇಳಿ. ಈಗ ನೆಕ್ಸ್ಟು ನಮ್ಮ ಸಿನಿಮಾ ಮಾಡ್ತೀವಿ ಅದಕ್ಕೆ ಬಂದಾಗ ಹೇಳೋಣ ಅಂತ ನಾ ಹೇಳ್ತಾ ಇಲ್ಲ. ನೆಕ್ಸ್ಟ್ ಯಾವುದೇ Kannada cinema ಬಂದ್ರೂ ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕೆಂದ್ರೆ ಅದ್ರ ಹಿಂದ್ಗಡೆ ಅವ್ರ ಶ್ರಮ ಬೆಟ್ಟದಷ್ಟಿರುತ್ತೆ. ಒಂದು ಸಿನಿಮಾ ಒಳ್ಳೇದಾಗಬೇಕು ಅಂತಲೇ ಪ್ರತಿಯೊಬ್ಬರು ಮಾಡಿರ್ತಾರೆ. ಹಾಗಿದ್ದಾಗ ಒಂದು ಒಳ್ಳೆ ಸಿನಿಮಾ ಬಂದರೆ ಸಪೋರ್ಟ್ ಮಾಡಿ. ಕೆಟ್ಟ ಸಿನಿಮಾ ಬಂತ ಚೆನ್ನಾಗಿಲ್ಲ ಸಿನಿಮಾ ಚೆನ್ನಾಗಿಲ್ಲ ಅಂತ ಅನ್ಕೊಳ್ಳಿ, ಸಿನಿಮಾ ನೋಡೋಕೆ ಹೋಗ್ಬೇಡ್ರಿ ಅಂತ ನೀವೇ ಹೇಳ್ರಿ. ಒಂದು ಒಳ್ಳೆ ಸಿನಿಮಾ ಬಂದಾಗ ಏ ಸಿನಿಮಾ ಅದ್ಭುತವಾಗಿದೆ ಹೋಗಿ ನೋಡ್ರ ಅಂತೇಳಿ ನಾವು ಮೌತ್ ಟಾಕ್ ಮಾಡಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿನ ಉಳಿಸ್ಕೊಂಬೋದು ಸರ್. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಯಾರೋ ಒಂದು ನಾಲ್ಕು ಜನ ಸಿನಿಮಾ ಮಾಡಿದ್ರೆ ಮಾತ್ರ ಬಂದು ನೋಡ್ತಾರೆ ಬಿಟ್ಟರೆ ಇನ್ನು ಉಳಿದವ್ರು ಹೊಸೊಬ್ರು ಸಿನಿಮಾ ಮಾಡಿದ್ರೆ ಯಾರೂ ನೋಡೋಕ್ಕೂ ಬರೋಲ್ಲ, ಏನಿಲ್ಲ. ಇವತ್ತೇನಾಗಿದೆ, ಎಲ್ಲ ಮೊಬೈಲಲ್ಲಿ ಬಂದ್ಬಿಡುತ್ತೆ, ಮೊಬೈಲಲ್ಲಿ ನೋಡ್ತೀವಿ, ಅಲ್ಲೇನಕ್ಕೆ ಹೋಗ್ಬೇಕು, ಓ ಟಿ ಟಿಲಿ ಬರುತ್ತೆ, ಇದರಲ್ಲಿ ಮತ್ತೊಂದು ಟೆಲಿಗ್ರಾಮಲ್ಲಿ ಬರುತ್ತೆ. ಆ ಥರದಲ್ಲೇ ಜನ ಇನ್ನೂ ಹುಡುಕ್ತಾ ಇದ್ದರೆ ಸಿನಿಮಾ ಮಾಡ್ದವನು ಟೆಲಿಗ್ರಾಮಲ್ಲಿ ಮೊಬೈಲಲ್ಲಿ ಸಿನಿಮಾ ಬಿಡೋದಾಗಿದ್ದರೆ ಅವನ್ಯಾಕೆ ಅಷ್ಟು ಬಜೆಟ್ ಹಾಕಿ ಸಿನಿಮಾ ಮಾಡ್ತಾನೆ ಅಲ್ವಾ? ಥಿಯೇಟ್ರಲ್ಲಿ ಬಿಡಬೇಕು. ನೀವು ನೋಡಿರೋದ್ರಲ್ಲಿ ಏನೋ ಅವನಿಗೂ ಹತ್ತು ರೂಪಾಯಿ ದುಡ್ಡಾಗುತ್ತೆ, ಹಾಕಿರೋ ದುಡ್ಡಾರು ಬಂದರೆ ಅಟ್ಲೀಸ್ಟ್ ಬದುಕ್ತಾನೆ, ನಾಳೆ ನಾಲ್ಕಾರು ಜನಕ್ಕೆ ಕೆಲಸ ಕೊಡ್ತಾನೆ, ಒಂದು ಮತ್ತೊಂದು ಸಿನಿಮಾ ಮಾಡ್ತಾನೆ. ಹಾಕಿರೋ ದುಡ್ಡು ಬಂದಿಲ್ಲ ಅಂತ ಅಂದಾಗ ಅವ್ನು ಹೆಂಗೆ ಸಿನಿಮಾ ಮಾಡೋಕ್ಕಾಗುತ್ತೆ? ಈಗ ಒಂದು ಸಿನಿಮಾ ಮಾಡೋದ್ರಿಂದ ಏನಿಲ್ಲ ಅಂತ ಅಂದರೂ ಒಂದು ಐವತ್ತು ಫ್ಯಾಮಿಲಿ ಬದುಕ್ತದೆ ಸರ್, ಮಿನಿಮಮ್ ಅಂದರು ಒಂದು ಐವತ್ತು ಫ್ಯಾಮಿಲಿ ಜೀವನ ಆಗುತ್ತೆ. ಅವ್ರಿಗೊಂದು ಮೂರು ತಿಂಗಳು ಏನೋ ಒಂದು ಎಕ್ಸ್ಟ್ರಾ ನಮ್ಮ ಕಡೆಯಿಂದ ಒಂದು ಹೆಲ್ಪ್ ಆದಂಗೆ ಆಗುತ್ತೆ ಅಂತ. ಬಟ್ ಇದೆಲ್ಲದನ್ನೂ ವಾಪಸ್ ಕೊಡಬೇಕು ಅಂದ್ರೆ ಅದನ್ನು ಜನ ನೋಡೇ ಕೊಡಬೇಕು. ಅದು ನಮ್ಮ ಕನ್ನಡ ಸಿನಿಮಾ ಮಾಡಿದಾಗ ಕನ್ನಡದವರೇ ಕೊಡ್ಬೇಕು ಬಿಟ್ಟರೆ ಬೇರೆ ಯಾರಿಲ್ಲ. ದಯವಿಟ್ಟು ನಾನು ಹೇಳೋದೇನಂತಂದರೆ ಎಲ್ಲರೂ ಕನ್ನಡ ಸಿನಿಮಾ ನೋಡಿ. ಒಂದು ಒಳ್ಳೆ ಸಿನಿಮಾ ಬಂದಿದೆ, ಚೆನ್ನಾಗಿದೆ ಸಿನಿಮಾ ಅಂತ ರಿಪೋರ್ಟ್ ಬಂತು ಅಂದರೆ ಅದಕ್ಕೆ ಸಪೋರ್ಟ್ ಮಾಡಿ. ಓ ಹಿಂಗಿದೆ ಸಿನಿಮಾ ಚೆನ್ನಾಗಿದೆ ನೋಡ್ರಯ್ಯ ಅಂತೇಳಿ. ಯಾಕೆಂದರೆ ನಾವೇ ನಮ್ಮ ಇಂಡಸ್ಟ್ರಿನ ಉಳಿಸ್ಕೊಂಡಿಲ್ಲ, ನಮ್ಮ ಭಾಷೆನ ಉಳಿಸಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ಎಲ್ಲರೂ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ನಮ್ಮ ಸಿನಿಮಾ ಅಂತಲ್ಲ, ನಮ್ಮ ಸಿನಿಮಾ ಆಯ್ತಲ್ಲ, ನೆಕ್ಸ್ಟ್ ಯಾವುದೇ ಕನ್ನಡ ಸಿನಿಮಾ ಬಂದ್ರೂ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡಿ ನೋಡಿ ನಿಮ್ಮ ಅಭಿಪ್ರಾಯನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚ್ಕೊಳ್ಳಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ನಂದು ಒಂದರಲ್ಲಿ ನನ್ನ ಫೇಸ್ಬುಕ್ಕಲ್ಲಿ ಒಂದರಲ್ಲಿ ನಾನು ಹಾಕಿದರೆ ಒಂದು ಸಾವಿರ ಜನಕ್ಕೆ ತಲುಪುತ್ತೆ. ಹಾಗೆ ಅವ್ರವ್ರ ಫೇಸ್ಬುಕ್ಗಳಲ್ಲಿ ಅವ್ರು ಹಾಕಿ ಸಿನಿಮಾ ಚೆನ್ನಾಗಿದೆ ಹೋಗ್ರಯ್ಯ ನೋಡ್ರಿ ಅಂತ ಅಂದರೆ ಒಂದು ಸಾವಿರ ಜನದಲ್ಲಿ ಹತ್ತು ಜನ ಹೋಗಲಿ, ನನ್ನಂತರ ಹತ್ತು ಜನ ಹಾಕಿದ್ರೆ ನೂರು ಜನ ಆಗುತ್ತೆ. ಒಂದು ಥಿಯೇಟ್ರಿಗೆ ಒಂದು ಬಾಡಿಗೆ ರಿಕವರಿ ಥರನಾರು ಹೆಲ್ಪ್ ಆಗ್ತಾ ಹೋಗ್ತೈತಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ನೋಡಿ ಅಂತ ನಾನು ಹೇಳ್ತೀನಿ ಸರ್.
ಅಂದರೆ ಮಾರ್ಚ್ ಫಿಫ್ಟೀನ್ಗೆ ನಿಮ್ಮ ಚಿತ್ರ ರಿಲೀಸ್ ಮಾಡಿದ್ರಿ. ಆ ನಿಮ್ಮ ಜೊತೆ ಒಂದಿಷ್ಟು ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿತ್ತು. ಮೆಹಬೂಬಾ ಆಗಿರ್ಬೋದು, ಸೋಮು ಸೌಂಡ್ ಇಂಜಿನಿಯರ್, ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿತ್ತು. ಅದು ಕೂಡ ರಿಪೋರ್ಟ್ ಇದೇ ತೀರ ಇದೇ ಥರ ಇದೆ ಅಂತ ಅನ್ಸ ಅವರು ಕೂಡ ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡಿದ್ರಾ ಈ ಥರ ನೋವು ಏನಾದರೂ ಅಂತ?
ಸರ್ ಇಲ್ಲ, ಆ್ಯಕ್ಚುಲಿ ನಮಗೆ ಯಾರೂ ಸಿಕ್ಕಿಲ್ಲ ಸರ್. ಅವರು ಅಂದರೆ ಸುಮ್ಮನೆ ಮಾತಾಡಿದ್ವಿ ಬಿಟ್ಟರೆ, ಬಟ್ ಈ ಥರ ಡಿಸ್ಕಷನ್ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗಿಲ್ಲ.
ಬಟ್ ಅವ್ರದ್ದು ಕೂಡ ಮೂವಿ ನಾವು ಇಲ್ಲೇ ಸಂತೋಷ್ ಥಿಯೇಟ್ರಲ್ಲೇ ಹಾಕಿದ್ರು ಸಿನಿಮಾನ, ಸೋಮ ಸೌಂಡ್ ಇಂಜಿನಿಯರು ಅವ್ರು ಕೂಡ ಸಂತೋಷ್ ಥಿಯೇಟ್ರಲ್ಲಿರೋ ವರ್ಕರ್ಸ್ ಕೂಡ ತುಂಬ ಚೆನ್ನಾಗಿದೆ ಮೂವಿ ನೋಡ್ಬೋದು ಹೀಗೆ ಅಂತೇಳಿ ಒಳ್ಳೆ ರಿಪೋರ್ಟೇ ಬಂದಿತ್ತು ಆ ಸಿನಿಮಾಕ್ಕೆ. ಆಮೇಲೆ ಮೆಹಬೂಬಾ ಸಿನಿಮಾಕ್ಕೆ ಒಂದು ನಾ ಹೇಳಿದ್ನಲ್ಲ ಸರ್, ನಮ್ಮ ಸಿನಿಮಾ ಜೊತೆಗೆ ರಿಲೀಸ್ ಆದ ಮೂರ್ನಾಲ್ಕು ಸಿನಿಮಾ ಕೂಡ ಚೆನ್ನಾಗೇ ಇದ್ವು. ಒಂದು ಸಲ ಸಿನಿಮಾ ನೋಡಿದ್ರೆ ಏ ಲಾಸಪ್ಪ ಅನ್ನೋ ಲೆಕ್ಕಕ್ಕಿರಲಿಲ್ಲ, ನಾವು ಕೊಟ್ಟು ದುಡ್ಡು ಕೊಟ್ಟಿರೋದಕ್ಕೆ ಲಾಸ್ ಅಂತ ಅನ್ಸಲ್ಲ. ಅದೇ ನೀವು ಮಾಲ್ಗೆ ಹೋದರೆ ಮುನ್ನೂರು ನಾನ್ನೂರು ಇನ್ನೂರು ರೂಪಾಯಿ ಟಿಕೆಟು ಆ ಥರ ಕೊಟ್ಟು ಹೋಗ್ತೀರ. ಅವಾಗ ಏನು ಅನಿಸುತ್ತೆ, ಬೇಜಾರಾಗ್ತೈತಿ, ಏ ಬಿಡಪ್ಪ ಇಲ್ಲಿ ಇನ್ನೂರು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡೆ, ಐನೂರು ರೂಪಾಯಿ ಕೊಟ್ಟು ಪಾಪ್ಕಾರ್ನ್ ತಗೊಂಡೆ, ಸುಮ್ಮನೆ ಸಾವಿರ ರೂಪಾಯಿ ವೇಸ್ಟ್ ಮಾಡಿದೆ ಅಂತ. ಅದನ್ನು ಬಿಟ್ಟು ಇಲ್ಲಿ ಸಿಂಗಲ್ ಸ್ಕ್ರೀನಿಗೆ ಬಂದು ನಮಗೆ ನೂರ ಹತ್ತು ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತಗೊಂಡು ನೋಡಿ, ಹತ್ತು ರೂಪಾಯಿ ಕೊಟ್ಟು ಒಂದು ಚಾಕ್ಲೇಟೋ ಬಿಸ್ಕೆಟೋ ಏನಾರು ತಿನ್ಕೊಂಡು ಹೋದ್ರೆ ಏನು ಲಾಸ್ ಆಗುತ್ತೆ ಸರ್?
ಹೌದು.
ಹಾಂ, ಏನು ಏನೊಂದು ಸಿನಿಮಾ ಮಾಡಿದಾಗ ಅದ್ರ ಹಿಂದೆ ಕಷ್ಟ ನಾನು ಹೇಳಿದ್ನಲ್ಲ ಸರ್, ಬೇಜಾನ್ ಇರುತ್ತೆ. ಹಾಗಾಗಿ ಅವ್ರದ್ದು ಅವ್ರ ಡಿಸ್ಕಷನ್ ಅಂತ ಏನು ಮಾಡಿಲ್ಲ ಸರ್ ನಾವು. ಬಟ್ ಒಳ್ಳೆ ಸಿನಿಮಾನೇ ಸರ್, ಬಟ್ ಜನ ಬಂದಿಲ್ಲ. ಇವತ್ತು ಕೂಡ ಮೂರನೇ ವೀಕ್ ಆದರೂ ಕೂಡ ನಮ್ದು ನಾನು ಸುಮ್ಮನೆ ಬಂದಿದ್ದು ಇಲ್ಲಿಗೆ, ಈ ಸಿನಿಮಾಕ್ಕೆ ಕೂಡ ಜನ ಇಲ್ಲ. ಅದು ಏನನ್ನೋದು ನಮಗೂ ಗೊತ್ತಿಲ್ಲ ಸರ್.
ಓಕೆ, ಮುಂದಿನ ದಿನಗಳಲ್ಲಿ ಕರೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ.
ಮುಂದಿನ ದಿನಗಳಲ್ಲಿ ನೋಡ್ಬೇಕು ಸರ್ ಇನ್ನೂ ಏನಂತೇಳಿ. ಯಾಕೆ ಅಂತಂದರೆ ಈ I P ಎಲ್ಲು ಸುಮ್ಮನೆ ನೋಡಿ, I P L ಏನು ನಮ್ಮ ಈಗೇನು ಆರ್ ಸಿ ಬಿ ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು ಸರ್. ಪ್ರತಿ ಟೀಮಿಗೆ ಏನು ಸಪೋರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಏನೈತೆ ಹೇಳಿ ನನಗೆ. ಆರ್ ಸಿ ಬಿಗೆ ಸಪೋರ್ಟ್ ಮಾಡೋಣ, ಯಾಕೆ ಅಂದರೆ ನಮ್ಮ ಕರ್ನಾಟಕದ ಟೀಮು, ನಾವು ಹೆಮ್ಮೆ ಪಡಬೇಕು. ಅದು ಸೋಲ್ಲಿ ಗೆಲ್ಲಿ ನಾವು ಯಾವತ್ತೂ ಸಪೋರ್ಟ್ ಮಾಡಬೇಕು. ಹಂಗಿರೋಕೆ ಹೋಗಿ ಆರ್ ಸಿ ಬಿ ಮ್ಯಾಚ್ ಐತಿ ಅಂದಾಗ ಸಪೋರ್ಟ್ ಮಾಡೋಣ. ಪ್ರತಿ ಮ್ಯಾಚ್ಗೂ ನಾವು ಸಪೋರ್ಟ್ ಮಾಡ್ಕೊಂತ ಕ್ರಿಕೆಟ್ ನೋಡ್ಕೊ ಕೂತ್ಕೊಂಡ್ರೆ ಇಲ್ಲಿ ಸಿನಿಮಾ ಮಾಡಿದವರು ಸಿನಿಮಾ ಇಂಡಸ್ಟ್ರಿ ಕತೆ ಏನಾಗುತ್ತೆ ಅನ್ನೋದನ್ನು ಸ್ವಲ್ಪ ನಮ್ಮ ಜನ ನಾವುಗಳು ಯೋಚನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಳಿಸ್ಬೇಕು ಅಂತಂದರೆ ಜನನೇ ಬಂದು ಸಿನಿಮಾ ನೋಡೋಕೆ ಬಿಟ್ಟರೆ, ಇಲ್ಲ ನಮ್ಮ ನಿಮ್ಮ ಕೈಲಿ ಉಳ್ಸೋಕ್ಕಾಗಲ್ಲ ಸರ್, ಕಷ್ಟ. ನೀವು ಒಳ್ಳೆ ವಿಚಾರಗಳನ್ನ ಸಾಕಷ್ಟು ಟೆಲಿಕಾಸ್ಟ್ ಮಾಡ್ತೀರಾ, ಹಾಗಿದ್ದಾಗ ಅದರಿಂದ ಉಪಯೋಗ ಏನಾಗ್ತೈತಿ? ಜನ ನೋಡಿ ಅದರಿಂದ ಏನಾದ್ರು ಬಂದರೆ ಮಾತ್ರ ಉಪಯೋಗ ಆಗ್ತೈತೆ ಬಿಟ್ಟರೆ ಸುಮ್ಮನೆ ಟಿ ವಿ ನೋಡಿದೆ ಆಫ್ ಮಾಡಿದೆ, ಒಂದು ಚಾನಲ್ ಮೊಬೈಲ್ ನೋಡಿದೆ ಆಫ್ ಮಾಡಿದೆ ಅಂತಂದ್ರೆ ಅದೇನು ಯೂಸ್ ಆಗಲ್ಲ ಸರ್. ಹಾಗಿದ್ದಾಗ ಮುಂದೆ ನಾನು ಹೇಳೋದು, ಮುಂದಿನ ದಿನಗಳಲ್ಲಿ ಖಂಡಿತವಾಗೂ ನೀವೆಲ್ಲ ಬನ್ನಿ, ಸಿನಿಮಾ ನೋಡಿ, ಚೆನ್ನಾಗಿಲ್ದಿದ್ದ ಸಿನಿಮಾಗಳನ್ನ ಚೆನ್ನಾಗಿಲ್ಲ ಅಂತಲೇ ಹೇಳಿ, ಚೆನ್ನಾಗಿದ್ದು ಒಳ್ಳೆ ರಿಪೋರ್ಟ್ ಇರೋ ಅಂಥ ಸಿನಿಮಾನ ಒಳ್ಳೆ ರಿಪೋರ್ಟ್ ಐತ್ರಯ್ಯ ನೋಡಿ ಅಂತೇಳಿ ಒಂದು ಒಳ್ಳೆ ಸಿನಿಮಾನ ಗೆಲ್ಲಿಸಿ, ಆಮೇಲೆ ಹೊಸ ಹೀರೋಗಳನ್ನ ಒಂದಿಷ್ಟು ಜನನ ತನ್ನಿ. ಯಾಕೆ ಅಂತಂದರೆ ಇಂಡಸ್ಟ್ರೀಲಿ ನಾಲ್ಕು ಜನ ಆರು ಜನ ಹತ್ತು ಜನ ಸಾಕಾಗೋದಿಲ್ಲ. ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ತುಂಬ ಜನ ಇದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿಲೂ ಹೊಸ ಹೀರೋಗಳು ತುಂಬ ಜನ ಇದ್ದಾರೆ, ಒಳ್ಳೊಳ್ಳೆ ಪ್ರತಿಭೆ ಇರೋ ಅಂಥವ್ರು ತುಂಬ ಜನ ಇದ್ದಾರೆ. ಅವರೆಲ್ಲರನ್ನೂ ಬೆಳೆಸಿ, ಅವಾಗೇನು ಅವರೊಬ್ರನ್ನ ಬೆಳೆಸಿದ್ರೆ ಅಂಥವ್ರಿಗೆ ಹತ್ತು ಜನ ದುಡ್ಡು ಹಾಕಿ ಸಿನಿಮಾ ಮಾಡೋಕೆ ರೆಡಿ ಆಗ್ತಾರೆ. ಅಥವಾ ಮತ್ತೊಬ್ಬನ ದುಡ್ಡು ಹಾಕ್ಲಿಕ್ಕೆ ಅವರೇ ಸ್ವಂತ ದುಡ್ಡಿದ್ದು ಹಾಕ್ಲಿಕ್ಕೂ ಅವರೇ ರೆಡಿ ಇರ್ತಾರೆ. ಈಗ ಏನೋ ಕಷ್ಟಪಟ್ಟು ದುಡ್ಡು ಹಾಕಿರ್ತಾರೆ, ಆ ದುಡ್ಡು ಒಂದು ರೂಪಾಯಿ ದುಡ್ಡು ಬಂದಿಲ್ಲ ಅಂದಾಗ ಎಲ್ಲಿ ನೆಕ್ಸ್ಟ್ ಸಿನಿಮಾ ಮಾಡ್ತಾರೆ, ಎಲ್ಲಿ ನೆಕ್ಸ್ಟ್ ಸಿನಿಮಾಕ್ಕೆ ಅವ್ರು ದುಡ್ಡು ಹಾಕ್ಲಿಕ್ಕೆ ಆಗ್ತೈತೆ ಹೇಳಿ? ಬಂಡವಾಳನೇ ಹಾಕೋಕ್ಕಾಗಲ್ಲ. ಹಾಗಿದ್ದಾಗ ಜನಗಳ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಸರ್. ಕನ್ನಡ ಸಿನಿಮಾನೇ ಯಾಕೆ ನೋಡ್ತಾ ಇಲ್ಲ ಅನ್ನೋದು ಅಷ್ಟೇ ಕ್ವಶನ್ ಬಿಟ್ಟರೆ ಬೇರೆ ಎಲ್ಲ ಸಿನಿಮಾಕ್ಕೂ ಜನ ಹೋಗ್ತಾರೆ, ನಮ್ಮ ಸಿನಿಮಾಕ್ಕೆ ಬರಲ್ಲ ಅಂದರೆ ಕನ್ನಡ ಸಿನಿಮಾಗೆ ಜನ ಬರಲ್ಲ ಅಂತ ಅಂದ್ರೆ ಅದು ಜನಗಳೇ ಹೇಳ್ಬೇಕು ಬಿಟ್ರೆ ನಮಗೆ ಗೊತ್ತಿಲ್ಲ ಸರ್ ಅದು.
Thank you sir, ನಿಮ್ಮ ಜೊತೆ ಮಾತಾಡಿ ಖುಷಿ ಆಯಿತು.
Thank you sir.
ಓಕೆ, ಇದಿಷ್ಟು ಕೆರೆಬೇಟೆ ನಿರ್ಮಾಪಕರ ಮನದಾಳದ ಮಾತಾಗಿತ್ತು. ಕೆರೆಬೇಟೆ ನಿರ್ಮಾಪಕರು ಒಂದೇ ಅಂತಲ್ಲ, ಪ್ರತಿಯೊಬ್ಬರು ನಿರ್ಮಾಪಕರು ಕೂಡ ಇದೇ ಸಮಸ್ಯೆ ಎದುರಿಸ್ತಿರ್ತಾರೆ. ನೀವು ನೋಡಿ ಒಂದು ಕ್ಷಣ ಇಲ್ಲಿ ನೋಡಿ, ಇಡೀ ಥಿಯೇಟ್ರೆ ಫುಲ್ ಖಾಲಿ ಹೊಡಿತಿದೆ. ಒಂದು ಕ್ಷಣ ನೋಡಿ ಯಾವ ಥರ ಇದೆ ಅಂತ. ಇದೇ ಥರ ಆದರೆ ಮುಂದಿನ ದಿನಗಳಲ್ಲಿ ಯಾವ ಥರ ಆಗ್ಬೋದು ಅಂದರೆ ಕನ್ನಡ ಚಿತ್ರರಂಗ ಯಾವ ತಿ ಯಾವ ಪರಿಸ್ಥಿತಿಗೆ ಮುಟ್ಬೋದು ಅಂತ ಇದರಿಂದನೇ ಗೊತ್ತಾಗುತ್ತೆ. ಎನಿವೇಸ್, ಏನೇ ಆಗಲಿ ಪ್ರತಿಯೊಬ್ಬರು ಕೂಡ ಸಿನಿಮಾ, Kannada cinema ಅಂತ ಬಂದಾಗ ಥಿಯೇಟ್ರಿಗೆ ಹೋಗಿ ನೋಡಿ, ಹೊಸಬ್ರನ್ನ ಬೆಳೆಸಿ ಪ್ರೋತ್ಸಾಹಿಸಿ. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.